ಅಣ್ಣ, ನಾನು ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ದಯವಿಟ್ಟು ನಾನು ನಿಮ್ಮ ಆಶ್ರಮ ಕರ್ಕೊಂಡು ಹೋಗಿ ಅಣ್ಣ. ಅಣ್ಣ, ನಾನು ಇವಾಗ ಐದು ತಿಂಗಳು ಪ್ರೆಗ್ನೆಂಟ್ ಅಣ್ಣ, ನಂಗೆ ಮದ್ವೆ ಆಗಿದೆ.
ಹಾಂ.
ನನ್ ಗಂಡ ದಿನಾ ಕುಡ್ದು ಚಿತ್ರ ಹಿಂಸೆ ಕೊಡ್ತಿದ್ದಾರೆ. ಲವ್ ಮಾಡಿ ಮದ್ವೆ ಆಗಿದ್ದು, ಪ್ರೆಗ್ನೆಂಟ್ ಅಂತಾನು ನೋಡಲ್ಲ, ಹೊಟ್ಟೆಗೆಲ್ಲ ಹೊಡಿತಾರೆ.
ಹಲೋ, ಹೇಳಿ.
ಹಲೋ, ಇದು ಯೋ janasnehi yogesh ಅವ್ರದ್ದು ಆಶ್ರಮನ?
ಹೌದು.
ಇದು ಯೋಗೇಶ್ ಅವ್ರು ಸಿಗ್ತಾರ ಮಾತಾಡಕ್ಕೆ?
ಹಾಂ, ಯೋಗೇಶ್ ಹೇಳಿ ಮಾತಾಡ್ತಿರೋದು.
ಹೌದಾ ಅಣ್ಣ, ನಾನು
ಹೇಳಿಮ್ಮ. ಹಲೋ ಹಲೋ
ಹಲೋ
ಹೇಳಿಮ್ಮ.
ಅಣ್ಣ, ನಾನು ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ದಯವಿಟ್ಟು ನಾನು ನಿಮ್ಮ ಆಶ್ರಮ ಕರ್ಕೊಂಡು ಹೋಗಿ ಅಣ್ಣ, ನಂಗೆ ಇರಕ್ ಆಗ್ತಿಲ್ಲ
ಏನು ಏನಾಗಿ ಏನಾಗಿದೆ?
ಅಣ್ಣ. ನಾನು ಇವಾಗ ಐದು ತಿಂಗಳು ಪ್ರೆಗ್ನೆಂಟ್ ಅಣ್ಣ, ನಂಗೆ ಮದ್ವೆ ಆಗಿದೆ.
ಹಾಂ.
ನನ್ ಗಂಡ ದಿನಾ ಕುಡ್ದು ಚಿತ್ರ ಹಿಂಸೆ ಕೊಡ್ತಿದ್ದಾರೆ. ಲವ್ ಮಾಡಿ ಮದ್ವೆ ಆಗಿದ್ದು.
ಯಾವ ಊರಮ್ಮ?
ಚಿಕ್ಕಮಗಳೂರು.
ಹ್ಞೂ, ಲವ್ ಮಾಡಿ ಮದುವೆ ಆಗಿದ್ದೀನಿ ಅಂತೀಯ, ಐದು ತಿಂಗಳು ಪ್ರೆಗ್ನೆಂಟು ಅಂತೀಯಲ್ಲಮ್ಮ.
ಅಣ್ಣ, ಅವ್ರು ಕುಡ್ ದಿನಾ ಕುಡಿತಾರೆ ಅಣ್ಣ. ಕುಡಿಯೋದು ಕುಡಿಯೋಕ್ಕೂ ಮುಂಚೆ ಚೆನ್ನಾಗೇ ಇರ್ತಾರೆ, ಕುಡಿದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಪ್ರೆಗ್ನೆಂಟ್ ಅಂತಾನು ನೋಡಲ್ಲ, ಹೊಟ್ಟೆಗೆಲ್ಲ ಹೊಡಿತಾರೆ, ಚಾಕು ಹಾಕಿದ್ದಾರೆ, ಫೋನಲ್ಲೆಲ್ಲ ಹಣೆಗೆ ಹೊಡೆದಿದ್ದಾರೆ, ತುಂಬಾ ಏನೇನೋ ಮಾಡಿದಾರೆ.
ಹ್ಞೂ ಹ್ಞೂ
ಪ್ಲೀಸ್ ಅಣ್ಣ, ನಂಗೆ ಇಲ್ಲಿ ಇರಕ್ ಆಗಲ್ಲ. ಇವ್ರು
ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಮ್ಮ.
ಅಣ್ಣ, ಸ್ಟೇಷನಿಗೆ ಕಂಪ್ಲೇಂಟ್ ಮಾಡ್ಬೇಕು ಅಂತ ಅನ್ಕೊಂಡೆ, ಬಟ್ ನನ್ ಕೈಲಿ ಆಗ್ತಿಲ್ಲ ಅಲ್ಲಿಗೆ ಹೋಗಕ್ಕೆ. ನನ್ನ ಅತ್ತೆ ಮೈದ್ನ ತುಂಬಾ ಒಳ್ಳೆಯವ್ರಣ್ಣ, ಅವ್ರ ಮರ್ಯಾದೆ ತೆಗಿಯಕ್ ನಂಗೆ ಇಷ್ಟ ಇಲ್ಲ. ಈಗ್ಲೂ ನಾನು ಅವ್ರ ಮುಖ ನೋಡ್ಕೊಂಡೇ ಇಲ್ಲಿರೋದು. ಅವ್ರು ನನ್ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂತಾರೆ.
ಏನು ಗೊತ್ತಮ್ಮ, ನೋಡು, ಇದೆಲ್ಲ ಫ್ಯಾಮಿಲಿ ಪ್ರಾಬ್ಲಮ್ ಆಗಿರೋದ್ರಿಂದ ನಮಗೆ ನಮಗೆ ಬರೋದಿಲ್ಲ ಇದು. ನಾನು ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ತಂಗಿ ಸ್ಥಾನದಲ್ಲಿ ನಿನಗೊಂದು ಎರಡು ಮಾತು ಹೇಳಿ ಸಮಾಧಾನ ಪಡಿಸ್ಬೋದು. ಏನು ಹೇಳಿದ್ರೆ ಇದೇನಿದ್ರು ಸ್ಟೇಷನ್ ಮುಖಾಂತರ ನೀನು ಹೋಗ್ಬೇಕಾಗುತ್ತಮ್ಮ. ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಿ.
ನಾನ್ ಮಹಿಳಾ ಸಮಾಜಕ್ಕೆ ತುಂಬಾ ಸಲ ಕಾಂಟ್ಯಾಕ್ಟ್ ಮಾಡಕ್ ನೋಡ್ದೆ, ಬಟ್ ಅವ್ರು ಯಾರು ಕಾಲ್ ಪಿಕ್ ಮಾಡ್ತಿಲ್ಲ. ಎರಡ್ ಮೂರ್ ನಂಬರ್ ಟ್ರೈ ಮಾಡಿದೆ, ಬಟ್ ನನಗೆ ಸಿಗ್ತಾ ಇಲ್ಲ ಅವರು.
ಅಲ್ಲ, ಅದಕ್ಕೆ ಈಗ ನನಗೆ ಕಾಲ್ ಮಾಡಿದ್ದೀರಲ್ಲ, ನಾನು ಏನು ಹೇಳ್ತೀನಿ ನಿಮಗೆ ಅಂದರೆ, ನೋಡಿ, ನೀವು ಮದುವೆ ಲವ್ ಮಾಡಿ ಮದುವೆ ಆಗಿರೋದ್ರಿಂದ, ಸೊ ಇದು ನಿಮ್ಮ ಫ್ಯಾಮಿಲಿ ಎಲ್ಲ ಒಪ್ಪಿಗೆ ತಗೊಂಡು ಮದುವೆ ಆಗಿದ್ದೀರಾ ಇಲ್ಲ ಜಸ್ಟ್ ನೀವೇ ಮದುವೆ ಆಗಿರೋದಾ?
ಹ. ಹ್ಮ್. ಇಲ್ಲ, ನಮ್ಮ ನಮ್ಮನೇಲಿ ಒಪ್ಪಿಗೆ ಇರ್ಲಿಲ್ಲ, ಇವ್ರ ಮನೆಯವ್ರು ಮಾತ್ರ ಒಪ್ಪಿ ಮದ್ವೆ ಮಾಡಿದ್ದು.
ಹ್ಞೂ, ಆಯ್ತಮ್ಮ. ಏನು ಕೆಲಸ ಮಾಡ್ತಾರೆ ನಿಮ್ಮ ಯಜಮಾನ್ರು?
ಟಿಂಬರ್ ಕೆಲಸ ಮಾಡ್ತಾರೆ.
ಹ್ಞೂ, ನೀವೊಂದು ಕೆಲಸ ಮಾಡಿ, ಲೋಕಲ್ ಸ್ಟೇಷನ್ಗೆ ಹೋಗಿ ಈ ಥರ ಹಿಂಸೆ ಆಗ್ತಾಯಿದೆ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಕಂಪ್ಲೇಂಟ್ ಮಾಡಿ ಫಸ್ಟು.
ಹ. ಹ್ಮ್.
ಪೊಲೀಸ್ ಸ್ಟೇಷನ್ಗೆ ಅವ್ರನ್ನ ಕರೆಸ್ಬಿಟ್ಟು ಮಾತಾಡ್ತಾರೆ.
ಹ್ಮ್.
ಅದಾದಮೇಲೆ ಅವ್ರು ನಿಮ್ಮನ್ನ ಏನಾದರೂ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಅದರ್ ಫರ್ದರ್ ನೀವೇನಾದರೂ ಬೇರೆ ಆ್ಯಕ್ಷನ್ ತೊಗೋಬೋದು. ಬಿಟ್ಟರೆ ನಮ್ಮಿಂದ ನಾವೇನು ಹೆಲ್ಪ್ ಮಾಡೋಕ್ಕೆ ಬರಲ್ಲಮ್ಮ. ನಿಮ್ಗೆ ಸಜೆಷನ್ ಕೊಡ್ಬೋದು, ನೀವು ಫೋನ್ ಮಾಡಿದರೆ ನಿಮ್ಗೆ ಒಂದೆರಡು ಸಮಾಧಾನದ ಮಾತು ಹೇಳ್ಬೋದು ಅಷ್ಟೇ. ಹ್ಞೂ,
ಹ್ಮ್.
ಅರ್ಥ ಆಯ್ತಾ?
ಹಾ.
ಧೈರ್ಯ ಕಳ್ಕೊಬೇಡಿ, ಏನಾಗಲ್ಲ, ಅರ್ಥ ಆಯ್ತಾ? ಬಟ್ ಅದೆಲ್ಲ ನೀವು ಏನು ಗೊತ್ತಾ, ಇವತ್ತಿನ ಪ್ರಪಂಚ ಹೆಂಗಿದೆ, ಆ, ಪ್ರೀತಿ ಮಾಡೋವಾಗ ಅಥವಾ ಲವ್ ಮಾಡೋವಾಗ ಈ ವಿಚಾರಗಳನ್ನೆಲ್ಲ ಯೋಚನೆನೂ ಕೂಡ ಮಾಡಲ್ಲ. ಹಿಂಗೆ ಮಾಡ್ಬಿಟ್ಟು ಅನುಭವಿಸ್ತೀರಾ, ಈ ಥರ ಕಷ್ಟ ಅನುಭವಿಸ್ತೀರಾ. ಹ್ಞೂ ಎಷ್ಟೋ ಜನ ಹೆಣ್ಮಕ್ಳ ಪರಿಸ್ಥಿತಿನೂ ಹಿಂಗೆ ಇದೆ, ಏನು ಮಾಡೋದು ಹೇಳಿ? ಹ್ಞೂ ಅಷ್ಟು ಮಾಡಮ್ಮ.
ಹ್ಮ್ ಸರಿ ಅಣ್ಣ.
ಹ್ಞೂ ಹ್ಞೂ ಅಷ್ಟು ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ.
ಹ್ಮ್.
ಅವ್ರು ಏನು ಹೇಳ್ತಾರೆ ನೋಡಿಕೊಂಡು ಆಮೇಲೆ ನೀವು ಬೇಕಾದ್ರೆ ಬೇರೆ ಥರ ಮುಂದುವರಿಯೋದು ಒಳ್ಳೇದು. ಹ್ಞೂ ಏಕಾಏಕಿ ಮನೆ ಬಿಟ್ಟು ಹೋಗೋದಾಗ್ಲಿ ಅಥವಾ ಕೆಟ್ಟ ನಿರ್ಧಾರ ತಗೊಳ್ಳೋದಾಗ್ಲಿ ಅಥವಾ ಅದನ್ನೆಲ್ಲ ಯಾವತ್ತೂ ಮಾಡಕ್ ಹೋಗ್ಬೇಡಿ.
ಹಾಂ.
ಹ್ಞೂ ಸರಿ ಅಮ್ಮ, ಹ್ಞೂ ಒಳ್ಳೇದಾಗಲಿ.
ಇಲ್ಲ ಅಣ್ಣ.